ತಾಯಿ ಮಂಗಳಾಂಬಿಕೆ ವಂದಿಸಿಕೊಂಡು ಇವತ್ತು ನಾವು ಒಂದು ಬಂಟರ ಯಾನೆ ಮಾಡವರ ಮಾತೃ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಅದರ ಉದ್ದೇಶ ಏನೆಂದರೆ, ಈಗಾಗಲೇ ನಿಮಗೆ ಅದರ ಪ್ರತಿಯನ್ನು ಕೊಟ್ಟಿದ್ದೇವೆ. ಸರಕಾರ ಅಥವಾ ಹಿಂದುಳಿದ ಆಯೋಗದ ವತಿಯಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ನಡೆಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ವಿಷಯವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪತ್ರಿಕಾಗೋಷ್ಠಿಗೆ ನಮ್ಮ ವಿವಿಧ ಪತ್ರಿಕೆಗಳ ಮಾಧ್ಯಮಗಳ ಪ್ರತಿನಿಧಿಗಳು, ಛಾಯಾಗ್ರಾಹಕರು ಮತ್ತು ನಮ್ಮ TV ಮಾಧ್ಯಮದ ಅವರು ಎಲ್ಲ ಬಂದಿದ್ದೀರಿ. ನಿಮಗೆಲ್ಲರಿಗೂ ಬಂಟರ ಯಾನೆ ನಾಡವರ ಮಾತೃ ಸಂಘದಿಂದ ಸ್ವಾಗತವನ್ನು ಬಯಸುತ್ತಾ, ವೇದಿಕೆಯಲ್ಲಿ ನಮ್ಮೊಟ್ಟಿಗೆ ನಮ್ಮ ಸಂಘದ ಉಪಾಧ್ಯಕ್ಷರಾದ ಕಾವು ಹೇಮನಾಥ್ ಶೆಟ್ಟಿಯವರಿದ್ದಾರೆ, ಕಾರ್ಯದರ್ಶಿಯವರಾದ KM ಶೆಟ್ಟಿಯವರಿದ್ದಾರೆ, ಕೋಶಾಧಿಕಾರಿಯಾದ CA Manmohan ರೈಯವರಿದ್ದಾರೆ, ಜೊತೆ ರಾಮಮೋಹನ್ ರೈಯವರಿದ್ದಾರೆ, ಜೊತೆ ಕಾರ್ಯದರ್ಶಿ ಕಾರ್ಯದರ್ಶಿ ಸಂಜೀವ ಶೆಟ್ಟಿಯವರಿದ್ದಾರೆ ಹಾಗೂ ವಿವಿಧ ಬಂಟರ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಇಲ್ಲಿದ್ದಾರೆ. ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು ಇದ್ದಾರೆ. ನಿಮಗೆಲ್ಲರಿಗೂ ಇನ್ನೊಮ್ಮೆ ವಂದಿಸುತ್ತಾ ಮುಖ್ಯವಾಗಿ ನಾನು ವಿಷಯಕ್ಕೆ ಬರುತ್ತೇನೆ. ಇತ್ತೀಚೆಗೆ ಕೆಲವು ದಿವಸದ ಹಿಂದೆ ಪತ್ರಿಕಾ ಪ್ರಕಟಣೆಯಲ್ಲಿ ಸರ್ಕಾರ ಆಯೋಗವು ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಮನೆ ಮನೆಗೆ ಬಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಮಾಡುತ್ತೇನೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಆ ಮಾಹಿತಿಯ ಪ್ರಕಾರ ನಾವು ಅದನ್ನು ಜನರಿಗೆ ತಲುಪಿಸುವ ಪ್ರಯತ್ನ ಮಾಡುತ್ತಿದ್ದೆವು. ಮುಖ್ಯವಾದ ಉದ್ದೇಶ ಏನೆಂದರೆ, ನಿಮಗೆ ತಿಳಿದಿರುವಂತೆ ಬಂಟರ ನಾಡವರ ಸಂಘವನ್ನು ನೀವು ಹಲವಾರು ವರ್ಷಗಳಿಂದ ನೋಡುತ್ತಿದ್ದೀರಿ. ಸಂಘ ಸ್ಥಾಪನೆಯಾಗಿ 118 ವರ್ಷ ಆಯಿತು. ಸ್ಥಾಪನೆಯಾಗುವಾಗಲೇ ಅದಕ್ಕೆ ಬಂಟರ ಯಾನೆ ನಾಡವರ ಸಂಘ ಅಂತಲೇ ಹೆಸರಿಟ್ಟಿತ್ತು. ಆ ಕಾಲದಲ್ಲಿ ಯಾವುದೇ ರಿಸರ್ವೇಷನ್ ಅಥವಾ ಬಾಕಿ ಯಾವುದು ಅಂತ ವ್ಯವಸ್ಥೆಗಳು ಇರಲಿಲ್ಲ. ಬಂಟರು ಮತ್ತು ನಾಡವರು ಅನಾದಿ ಕಾಲದಿಂದ ಶತಮಾನಗಳಿಂದ ಒಂದಾದ್ದರಿಂದ ನಮ್ಮ ಸಂಘಕ್ಕೆ ಬಂಟರ ಯಾನೆ ನಾಡವರು ಮಾತೃ ಸಂಘ ಅಂತ ಹೆಸರಿಟ್ಟಿತ್ತು. ಬಂಟರ ನಮ್ಮ ಬ್ರಿಟಿಷರು ಬಂದ ನಂತರದ ಎಲ್ಲ ಡಾಕ್ಯುಮೆಂಟ್ ಹೆಚ್ಚಿನ ಡಾಕ್ಯುಮೆಂಟಲ್ಲಿ ಬಂಟ ನಾಡವರು ಅಂತ ಇದೆ. ಆದರೆ ನಂತರದ ದಿನಗಳಲ್ಲಿ ಸರಕಾರದ ಮೀಸಲಾತಿ ಇದನ್ನು ಮಾಡುವಾಗ ಬಂಟರ ಬೇರೆ ನಾಡವರು ಬೇರೆ ಅಂತ ಮಾಡಿದರು, ನಮ್ಮನ್ನು ವಿಭಜಿಸಿದರು. ಆನಂತರ ಆ ಮಟ್ಟ ಅದನ್ನು ಸರಿಪಡಿಸಬೇಕೆಂದು ನಾವು ನೂರಾರು ಬಾರಿ ಸರ್ಕಾರ ಆಯೋಗದ ಹತ್ರ ಕೇಳಿಕೊಂಡಿದ್ದೆವು. ಒಂದು 20 ವರ್ಷದ ಹಿಂದೆ ನಾನೇ ಆ ಎಲ್ಲ ಆಯೋಗದ ವರದಿಯನ್ನು ಅಧ್ಯಯನ ಮಾಡಿ ಬಂಟರು ಮತ್ತು ನಾಡವರು ನಾವು ಒಂದೇ, ನಮ್ಮನ್ನು ಬೇರೆ ಬೇರೆ ಆಗಿ ನೋಡಬಾರದು, ನಿಮ್ಮ ಮೀಸಲಾತಿ ಪಟ್ಟಿಯಲ್ಲಿ ಬಂಟ ನಾಡವಂತ ಸೇರಿಸಬೇಕಂತ ಕೇಳಿಕೊಂಡು ಮನವಿಯನ್ನು ಸಲ್ಲಿಸಿದ್ದೆ. ಆದರೂ ನಮ್ಮ ಮನವಿ ಈವರೆಗೆ ಸ್ವೀಕೃತವಾಗಿಲ್ಲ. ಇವತ್ತಿಗೂ ಮೊನ್ನೆ ಪ್ರಕಟವಾದ ಆಯೋಗದ ಪಟ್ಟಿಯಲ್ಲಿ ಬಂಟರು ಬೇರೆ ನಾಡವರು ಬೇರೆ ಅಂತ. ಇದು ನಮ್ಮ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದ್ದು. ನಾವು ಸರ್ಕಾರಕ್ಕೆ ಅದರ ಮೊದಲು ಕಾಂತರಾಜು ಬರಗದ ಒಂದು ಆಯೋಗದ ಒಂದು ವರದಿ ಬಂತು. ಅದನ್ನು ಸರ್ಕಾರಕ್ಕೆ ಮಂಡಿಸುವ ವಿಷಯದಲ್ಲಿ ತುಂಬಾ ವಿವಾದಗಳು ಉಂಟಾದವು ವಿಧಾನಸಭೆಯಲ್ಲಿ ಮಂಡಿಸುವಂತೆ. ಆ ಸಂದರ್ಭದಲ್ಲಿ ನಮಗೆ ಮಾಹಿತಿ ಸಿಕ್ಕಿದಂತೆ ಬಂಟರನ್ನು ಖಾಲಿ 3,25,000 ಜನಸಂಖ್ಯೆ ಅಂತ ನಮೂದಿಸಿದ್ದರು. ನಮ್ಮ ಜನಸಂಖ್ಯೆ ಅದಕ್ಕಿಂತ ಹೆಚ್ಚು ಹೆಚ್ಚು ಬಹಳ ಹೆಚ್ಚು ಉಂಟು. ಈ ಬಗ್ಗೆ ನಾವು ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಯನ್ನು ಭೇಟಿಯಾಗಿ ಕಾಂತರಾಜು ಆಯೋಗದ ವರದಿ ಕಾಲಬಾಧಿತವಾಗಿದೆ, ಅವೈಜ್ಞಾನಿಕವಾಗಿದೆ, ಅವರು ಮನೆ ಮನೆಗೆ ಭೇಟಿ ನೀಡಿ ಮಾಡಿದ್ದಲ್ಲ, ಆದ ಕಾರಣ ಅದನ್ನು ಮಂಡಿಸ ಮಾಡಲು ಮಾನ್ಯ ಮಾಡಲು ಅಂತ ಮುಖ್ಯಮಂತ್ರಿಯವರಿಗೆ ಮತ್ತು ಉಪಮುಖ್ಯಮಂತ್ರಿಯವರಿಗೆ ಕೊಟ್ಟು ಇತರ ಎಲ್ಲ MLAಗಳಿಗೆ ಈ ಬಗ್ಗೆ ಪತ್ರ ಬರೆದಿದ್ದು. ಆ ವರದಿ ಅಲ್ಲಿಗೆ ಉಳಿದಿತ್ತು. ಪುನಃ ಈಗ ಈ ಸಮೀಕ್ಷೆ ಮುಂದೆ ಬಂದಿದೆ. ಸಮೀಕ್ಷೆ ಮಾಡುವಾಗ ಪುನಃ ಈ ಪತ್ರಿಕಾ ಪ್ರಕಟಣೆ ಕೊಟ್ಟಂತೆ ನಾವು ತಯಾರಾಗಿದ್ದು ನಮ್ಮ ಎಲ್ಲ ಬಂಟ ನಾಡ ಬಂಧುಗಳಿಗೆ ಒಂದು ಮಾಹಿತಿಯನ್ನು ಕೊಡಿಸಿದೆ. ಸಮೀಕ್ಷೆಗೆ ಬರುವಾಗ ನಮ್ಮ ಕಾರವರು ನಿಮ್ಮ ಮನೆಗೆ ಬರುವಾಗ ನೀವು ಬಂಟ ಬಾಂಧವರೆಂದು ನಮೂದಿಸಿ ಅಂತ ತಿಳಿಸಿದ್ದೇವೆ. ನಿನ್ನೆ ವಿಧಾನಸಭಾ ಸ್ಪೀಕರ್ ಖಾದರ್ ಅವರ ನೇತೃತ್ವದಲ್ಲಿ ನಮ್ಮ ಹಿಂದುಳಿದ ಆಯೋಗದ ಕಾರ್ಯದರ್ಶಿಯವರಿದ್ದರು, ಜಿಲ್ಲಾಧಿಕಾರಿಗಳಿದ್ದರು ಮತ್ತು ತುಂಬಾ MP, MLAs ಮತ್ತು ಅಧಿಕಾರಿಗಳಿದ್ದರು. ಅಲ್ಲಿ ನಾವು ಮಾಹಿತಿ ಕೇಳಿದಾಗ ಅಲ್ಲಿ ಅದೇ ಕೆಲವು ಅಧಿಕಾರಿಗಳು ಮುಂದೆ ಬಂದಿದ್ದರು ಹಿಂದುಳಿದ ಆಯೋಗದ. ಅವರ ಕೇಳಿದಾಗ ಬಂಟ ಮತ್ತು ನಾಡವ ಅಂತ ಒಂದೇ ಒಟ್ಟಿಗೆ ನಮೂದಿಸಲಿಕ್ಕೆ ಆಗುದಿಲ್ಲ, ನಾವೊಂದು ಆ್ಯಪ್ ತಯಾರಿಸಿದ್ದೇವೆ, ಆ ಆ್ಯಪ್ನಲ್ಲಿ ಒಂದೇ ಜಾತಿಯನ್ನು ನಮೂದಿಸಲಿಕ್ಕೆ ಆಗ್ತದೆ, ಅದಕ್ಕೊಂದು ಕೋಡ್ ಉಂಟು, ಒಂದು ಪ್ರತಿ ಜಾತಿಗೆ ಆ ಕೋಡ್ನ ಪ್ರಕಾರ ಆಗ್ತದೆ ನಿಮಗೆ ಬಂಟ ಮತ್ತು ನಾಡ ಒಟ್ಟಿಗೆ. ಆವಾಗ ನಾನು ಪ್ರಶ್ನೆ ಕೇಳಿದ್ದೆ, ನೀವು ತಪ್ಪು ಮಾಡಿದ್ದೀರಿ, ನೀವು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀರಿ, 7 ದಿವಸದಲ್ಲಿ ಆಕ್ಷೇಪ ಇದ್ದರೆ ಕೊಡಿ ಅಂತ ಹೇಳಿದ್ರು. ನಾವು ಆಕ್ಷೇಪ ಮಾಡಲಿಕ್ಕೆ ಅಲ್ಲಿ ಕಾರಣ ಇಲ್ಲ, ಯಾಕಂದ್ರೆ ಅಲ್ಲಿ ಬಂಟ ಸಹ ಉಂಟು, ನಾಡ ಸಹ ಉಂಟು. ನಮ್ಮ ಮನಸ್ಸಿನಲ್ಲಿ ಬರುವವರ ಸಮೀಕ್ಷೆಗೆ ಬರುವವರಲ್ಲಿ ಬಂಟ ನಾಡ ಅಂತ ಕೊಡ್ತೇವೆ. ನೀವು ನೀವು ಈಗ ಹೇಳ್ತೀರಿ ನೀವು ಆಕ್ಷೇಪಣೆ ಕೊಡ್ಬೇಕು, ಯಾಕೆ ಕೊಡುವುದು, ಅಗತ್ಯ ಇಲ್ಲ. ನಿಮ್ಮ ಆ್ಯಪ್ನಲ್ಲಿ ನೀವು ಮಾಡಿದ್ರೆ ನಮಗೆ ಮಾಹಿತಿ ಕೊಡಲಿಲ್ಲ, ಆ ಆ್ಯಪ್ ಅನ್ನು ಸರಿಪಡಿಸುವುದು ನಿಮ್ಮ ಕರ್ತವ್ಯ. ತುರಾತುರಿಂದ ಇದನ್ನು ಮಾಡಿದ್ದೇನೆ, ಯಾರನ್ನೂ ಕನ್ಸಲ್ಟ್ ಮಾಡಲಿಲ್ಲ ಅಂತ ನಾನು ಹೇಳಿದಾಗ ಎಲ್ಲ ಅದು ಅವರಿಗೆ ಸುಳ್ಳಿನ ಮಾತುಕತೆಯಲ್ಲಿ ಅದನ್ನು ಯಾವಾಗ ಸರಿಪಡಿಸುವಂತ ಮಾತುಕತೆ ನಡೆಸುವ ಸಭೆ ಶುರುವಾದ ನಂತರ ಅಂತ ಹೇಳಿ. ಆ ನಂತರ ಸಭೆ ಶುರುವಾದ ನಂತರ ನಾನು ಪ್ರಥಮವಾಗಿ ಈ ನಮ್ಮ ಪ್ರಾಬ್ಲಮ್ ಅನ್ನು, ನಾವು ಬಂಟ ನಾಡೋರು ಒಂದೇ ಜಾತಿ, ಇಲ್ಲಿ ಬೇರೆ ಬೇರೆ ಬೇರೆಯಾಗಿ ನಮೂದಿಸಿದ್ದಾರೆ. ಇಲ್ಲಿ ಕೇಳುವಾಗ ಆಯೋಗದವರ ಹತ್ರ ಕೇಳುವಾಗ ಅದನ್ನು ಒಟ್ಟಾಗಿ ನಮೂದಿಸಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರು. ಇದಕ್ಕೆ ಸ್ಪಷ್ಟನೆ ಬೇಕು, ನಮಗೆ ಅನ್ಯಾಯ ಆಗ್ತದೆ, ನಮ್ಮನ್ನು ವಿಭಾಗಿಸಿದಂತೆ ಆಗ್ತದೆ, ಇದನ್ನು ಸರಿಪಡಿಸುವುದು ಹೇಗೆ ಅಂತ ಹೇಳುವ ಸ್ಪೀಕರ್ ಅವರು ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೇಳಿದರು. ಆ ಸಂದರ್ಭದಲ್ಲಿ ತುಂಬಾ ಮಾತುಕತೆ ನಡೆಯಿತು. ಕಡೆಗೆ ಅವರು ನಮ್ಮ ಜಾತಿಯ ಕೋಡ್ ನಂಬರ್ ಹೀಗೆ ಉಂಟು, ಇದು ನಿಮ್ಮ ಕೊಟ್ಟದ್ರಲ್ಲಿ ಉಂಟು, ಅದರಲ್ಲಿ ಆ ಕೋಡ್ ನಂಬರ್ ಪ್ರಕಾರ ನಮ್ಮ ಬಂಟ ಅಂತ ನಮೂದಿಸಿ ನಾಡವೆಂದು ನಮೂದಿಸುವ ನಾಡವಂತ ನಮೂದಿಸಿ ಅದನ್ನು ಸಮಾನಾಂತರ ಪದ ಅಂತಂದ್ರೆ ಆಲ್ಟರ್ನೇಟಿವ್ ವರ್ಡ್ ಇರುವ ಜಾಗದಲ್ಲಿ ಹೆಸರಿರುವ ಅಲ್ಲಿ ನೀವು ನಮೂದಿಸಬಹುದು ಅಂತ ಮಾಡಿ, ಆಗ ಮಾಡಿದ್ರೆ ನಾವು ಸ್ವೀಕಾರ ಮಾಡಲಿಕ್ಕೆ ಆಗ್ತದೆ ಅಂತ ಉತ್ತರ ಕೊಟ್ಟರು. ಅದಕ್ಕೆ ನಾನು ಅಲ್ಲಿಯೇ ಅವರಿಗೆ ರೈಟಿಂಗ್ ನಲ್ಲಿ ನಮ್ಮ ಒಬ್ಜೆಕ್ಷನ್ ಕೊಟ್ಟೆವು, ನೀವು ಈ ತರ ಮಾಡಿದ್ರಿಂದ ನಮ್ಗೆ ಅನ್ಯಾಯ ಆಗಿದೆ, ಬಂಟ ನಾಡವ ಎಂಬ ಹೆಸರು ಒಟ್ಟಾಗಿ ಸೇರುವಂತೆ ಆಗುವಂತ ಕ್ರಮವನ್ನು ನೀವು ಕೈಗೊಳ್ಳಬೇಕು ಎಂದು ಹೇಳಿದ್ದು. ಇವತ್ತು ಕೆಲವು ಪತ್ರಿಕೆಯಲ್ಲಿ ಈ ಬಗ್ಗೆ ವರದಿ ಬಂದಿದೆ. ಕಾರ್ಯದರ್ಶಿಯವರು ಈ ತರದಲ್ಲಿ ಆಯೋಗದ ಏನಂದ್ರೆ ನಾವು ನಮ್ಮ ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸಿಕೊಂಡು ಬಂಟ ಮತ್ತು ನಾಡವರ ಹೆಸರು ಒಟ್ಟಾಗಿ ಬರುವಂತೆ ನೋಡಿಕೊಳ್ಳುತ್ತೇವೆ ಅಂತ ಹೇಳಿದ್ದನ್ನು ಡೈರೆಕ್ಟ್ ಆಗಿ ಹೇಳಿಲ್ಲ, ಹಾಗೆ ಸೂಚಿಸಿ ಅಂತ ಬರವಣಿಗೆ ಕೊಟ್ಟಿದ್ದಾರೆ. ಈಗ ನಾವು ನಮ್ಮ ಸಮಾಜ ಬಾಂಧವರಿಗೆ ಮಾಹಿತಿ ಕೊಡ್ಲಿಕ್ಕೆ ಇರುವುದು, ನಮ್ಮ ಸಮೀಕ್ಷೆಗೆ ಬರುವಾಗ ಫಸ್ಟ್ ಆಗಿ ಇನ್ನೊಂದು ಅವರ ಹತ್ರ ಕ್ವಶನ್ ಕೇಳಿದೆ, ಸಮೀಕ್ಷೆಗೆ ಯಾರು ಯಾವಾಗ ಬರ್ತಾರೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ, ನಮ್ಮ ಮನೆಗೆ ಬರ್ತಾರೆ 10 ದಿವಸ ಕಾಯಲಿಕ್ಕೆ ಆಗುದಿಲ್ಲ, ಅದಕ್ಕೆ ಏನ್ ಮಾಡುದು, ಅವ್ರು ಬರುವಾಗ ನಾವು ಮನೆಯಲ್ಲಿ ಇಲ್ಲ, ಆಗ ಏನ್ ಮಾಡುದು ಅಂತ ಕೇಳಿದಾಗ ನಾವು ಫೋನ್ ನಂಬರ್ ತಿಕ್ಕೊಂಡು ಹೋಗ್ತೇವೆ, ಫೋನ್ ನಂಬರ್ ತಿಕ್ಕೊಂಡು ನಂತರ ಕಾಂಟ್ಯಾಕ್ಟ್ ಆಗಿ ಪುನಃ ಸಮೀಕ್ಷೆ ಮಾಡ್ತೇವೆ, ಅದು ಉತ್ತಮ ಅಂತ ಹೇಳಿ. ಇಲ್ಲದಿದ್ದರೆ ಪಂಚಾಯತ್ ಮಟ್ಟದಲ್ಲಿ ಅಥವಾ ವಾರ್ಡ್ ಮಟ್ಟದಲ್ಲಿ ಇನ್ನೊಂದು ಸಭೆ ಮಾಡಿ ಅದನ್ನು ಮಾಡುವಂತ ಪೂರ್ತಿ ಮಾಡುವಂತ ಕೆಲಸ ಮಾಡ್ತೇವೆ ಅಂತ ಹೇಳಿ. ಆ ನಂತರ ಅವರ ಮಾಹಿತಿ ಪಡೆದ ನಂತರ ಖಾದರ್ ಅವರು ನಮ್ಮ ಸಮಸ್ಯೆ, ನೀವು ನಮ್ಮ ಜಿಲ್ಲೆಯವರು, ನಿಮಗೆ ಗೊತ್ತುಂಟು, ನಾಡವರು ಬಂಟವರು ನಾವು ಒಂದೇ, ಇದನ್ನು ನೀವು ಸರಿಪಡಿಸುವಲ್ಲಿ ನಿಮ್ಮ ಪ್ರಯತ್ನವನ್ನು ಮಾಡಬೇಕಂತ ಅವರನ್ನು ಕೇಳಿಕೊಂಡೆ. ಮತ್ತೊಂದು ವಿಷಯವೇನೆಂದ್ರೆ, ನಾನು ಇಲ್ಲಿ ಪತ್ರಿಕಾ ಪ್ರಕಟಣೆ ಹೇಳಿದ್ದು, ಬಂಟರ ಜಾತಿಯಲ್ಲಿ ನಾವು ಎಲ್ಲ ಕಡೆ ಪಸರಿಸಿ ಹೋಗಿದ್ದೇವೆ. ನಮ್ಮ ಸಮುದಾಯದ ಜನಸಂಖ್ಯೆ ನಿಖರವಾಗಿ ಎಷ್ಟುಂಟಂತ ಹೇಳಲಿಕ್ಕಾಗಿ, ಅಧ್ಯಯನ ಮಾಡಲಿಕ್ಕಾಗಿ ಸಂಘದ ವತಿಯಿಂದ ನಾವು ಬಾಂಧವ್ಯ ಎಂಬ ಹೆಸರಿನಿಂದ ಬಂಟರ ಮಾಹಿತಿ ಕೋಶ, ವಿಶ್ವ ಬಂಟರ ಮಾಹಿತಿ ಕೋಶವನ್ನು ಮಾಡುತ್ತಾ ಇದ್ದೇವೆ. ಆ ಮಾತನ್ನು ಅಲ್ಲಿ ಸಭೆಯಲ್ಲಿ ಹೇಳಿದೆ. ನಿಮ್ಮ ಪೇಜಿನಲ್ಲಿ ನೀವು ಸರ್ವೆ ಮಾಡಲಿಕ್ಕೆ ಹೋದ್ರೆ ಮಿನಿಮಮ್ ಒಂದು ಮನೆಗೆ 2 ಗಂಟೆ ಬೇಕು. ನಾವು ನಮ್ಮ ಸರ್ವೆ ತಯಾರು ಮಾಡಿದ್ದೇವೆ, ಆ್ಯಪ್ನಲ್ಲೇ ಮಾಡುವುದು ಅದನ್ನು ಸಹ. ಅದರಲ್ಲಿ ನಾವು ನಮ್ಮ ವಿವರಗಳನ್ನು ಕಮ್ಮಿ ಮಾಡಿ ಅದರಲ್ಲಿ ಅರ್ಧ ಗಂಟೆ ಅಥವಾ 20 ನಿಮಿಷಗಳಲ್ಲಿ ಒಂದು ಮನೆಯಲ್ಲಿ ಸಂದರ್ಶನ ಮಾಡುವ ಥರದಲ್ಲಿ ಮಾಡಿದ್ದೇವೆ. ನೀವು ಕೇಳಿದ ಮಾಹಿತಿಗಳು ಕೆಲವು ಅಗತ್ಯ ಇಲ್ಲ. ಇನ್ಕಮ್ ಟ್ಯಾಕ್ಸ್ ಕಟ್ಟುತ್ತೀರಾ, ಎಷ್ಟು ಭೂಮಿ, ಎಷ್ಟು ಆದಾಯ ಎಲ್ಲ ಜನರು ಅವರ ಪರ್ಸನಲ್ ಇದು, ಅದನ್ನು ಕೊಡ್ಲಿಕ್ಕೆ ಒಪ್ಲಿಕ್ಕಿಲ್ಲ. ಎರಡನೇದಾಗಿ ಅದು ಹ್ಯಾಕ್ ಆಗ್ಲಿಕ್ಕೆ ಸಾಧ್ಯ ಉಂಟು, ಅಥವಾ ಆಯೋಗದಿಂದ ಯಾರಾದರೂ ಕದ್ದುಕೊಂಡು ಅದು ಲೀಕ್ ಆಗ್ಲಿಕ್ಕೆ ಸಾಧ್ಯ ಉಂಟು. ಇದರಿಂದ ಜನಸಾಮಾನ್ಯ ಪ್ರೈವಸಿಗೆ ತೊಂದರೆ ಆಗ್ತದೆ. ಇದನ್ನು ನೀವು ಗಮನದಲ್ಲಿಟ್ಟುಕೊಂಡು ಕಾರ್ಯನಿರ್ವಹಿಸಬೇಕೆಂದು ನಾನು ಕೇಳಿಕೊಳ್ತೇನೆ. ನಮ್ಮ ಶಾಸಕರುಗಳು ಸಹ ಈ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿ ಈ ಬಗ್ಗೆ ಯಾವುದು ನಮ್ಮ ಸಮೀಕ್ಷೆಯನ್ನು ಮುಂದೂಡಬೇಕೆಂದು ಕೇಳಿಕೊಂಡಿದ್ದು. ಎಲ್ಲ ಜಾತಿ ಮತ ಬಾಂಧವರು ಅವರವರ ಸಮಸ್ಯೆಗಳನ್ನು ಅಲ್ಲಿ ಹೇಳಿಕೊಂಡಿದ್ದರು. ಈಗ ನಾವು ಮುಖ್ಯವಾಗಿ ಈ ಸಭೆಯಲ್ಲಿ ನಿಮ್ಮನ್ನು ಕೇಳಿಕೊಳ್ಳುವುದೇನೆಂದರೆ, ನಾವು ಈ ಕರೆದ ಪತ್ರಿಕಾಗೋಷ್ಠಿಯಲ್ಲಿರುವ ಯಾವುದೆಲ್ಲ ಮಾಹಿತಿಗಳುಂಟೋ ಅದು ನಮ್ಮ ಸಮಾಜಕ್ಕೆ ನಿಖರವಾಗಿ, ಸರಿಯಾಗಿ, ಸ್ಪಷ್ಟವಾಗಿ ತಲುಪುವಂತೆ, ಇದರಲ್ಲಿ ಇದ್ದಂತೆ ಆದಷ್ಟು ಮಟ್ಟಿಗೆ ಒಂದು ಕಿಂಚಿತ್ತಾಗಿ ಸ್ವಲ್ಪ ಬರೆಯುವುದಲ್ಲ, ಸರಿಯಾಗಿ ಅದನ್ನು ಬರೆದು ಸಮಾಜ ಬಾಂಧವರಿಗೆ ಅರ್ಥ ಆಗುವಂತೆ ನೀವು ಮಾಡಬೇಕು. ಸಂಘಕ್ಕೆ ನಮಗೆ ಆವತ್ತಿನಿಂದಲೂ ನಿಮ್ಮ ಸಹಕಾರ ಕೊಟ್ಟಿದ್ದೀರಿ, ಇನ್ನು ಮುಂದಕ್ಕೂ ನಿಮ್ಮ ಸಹಕಾರ ಉಂಟಂತ ನಮಗೆ ಧೈರ್ಯ ಉಂಟು. ಆದ ಕಾರಣ ಈ ಮಾಹಿತಿಯನ್ನು ಎಲ್ಲ ಬಂಟ ನಾಡವ ಸಮಾಜ ಬಾಂಧವರು ನಮ್ಮ ಎರಡು ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯದ ಎಲ್ಲ ಬಾಂಧವರಿಗೆ ಸಿಗುವಂತೆ ಮಾಡಬೇಕೆಂದು ಕೇಳಿಕೊಂಡು, ನಿಮ್ಮ ಯಾರಿಗಾದ್ರೂ ಯಾವುದೇ ಮಾಹಿತಿ ಬೇಕಾಗಿದ್ರೆ ಮಾಹಿತಿಯನ್ನು ನಾನು ಕೊಡ್ತೇನೆ ಅಂತ ಯಾರಿಗಾದ್ರೂ ಕೇಳಿದ್ರೆ ನಾನು ಮಾಹಿತಿಗೆ ಉತ್ತರ ಕೊಡ್ತೇನೆ. ಹೋಗ್ತಾರೆ. ಯಾಕೆಂದ್ರೆ ಇವರು ನೋಡಿ ಕುಂದಾಪುರದ ಜೊತೆ ಕಾರ್ಯದರ್ಶಿ ನಮ್ದು, ಅವರು ಹೋಗ್ತಾರೆ. ನನ್ನ ಮಗಳ ಗಂಡ ನಮ್ಮ ಮುಂಚಿನ MP ಅವರ ಮಗ, ಅವ ಕುಂದಾಪುರದವ. ನನ್ನ ಮಾವನ ಹೆಂಡತಿ ಕುಂದಾಪುರದವರು. ಅವರೆಲ್ಲರೂ ಬಂಟರು ನಾಡವರು ಅಂತ ಎರಡನ್ನೂ ಒಪ್ಕೊಳ್ತಾರೆ. ಅದು ಅನಾದಿ ಕಾಲದಿಂದ ಬಂತು. ನಾನು ಹೇಳಿದಾಗೆ ನಮ್ಮ ಡಾಕ್ಯುಮೆಂಟ್ನಲ್ಲೇ ಉಂಟು ಅದು ಎಲ್ಲ ಕಾಲದಲ್ಲಿ. ಸೊ ನಮ್ಮಲ್ಲಿ ಯಾವುದೇ ಅಭಿಪ್ರಾಯ ಭೇದ ಅಥವಾ ಆ ಬಂಟ ನಾಡವ ಎಂಬ ಭೇದ ಇಲ್ಲ ನಮ್ಮಲ್ಲಿ. ಇವರು ಕುಂದಾಪುರದವರು, ನಮ್ಮ ಕಾರ್ಯದರ್ಶಿಯವರು. ಹಾಗೆ ನಮ್ಮಲ್ಲಿ ಅಭಿಪ್ರಾಯ ಭೇದಗಳಿಲ್ಲ. ಆದ್ರೆ ಹೊರಗೆ ನೋಡುವ ಅವರು ನಾಡವರ ಇವರ, ಈಗ ಹೆಚ್ಚಿನವರು ನಾವು ಬಂಟ್ರಂತ ಹೇಳ್ತೇವೆ ಎಲ್ಲರೂ. ಆದ್ರೆ ಬಂಟ ನಾಡವ ಅಂದ್ರೆ ಒಂದೇ. ಸಮೀಕ್ಷೆಗೆ ನಾವು ವಿರೋಧ ಮಾಡುವುದಿಲ್ಲ, ಆದ್ರೆ ಸಮೀಕ್ಷೆ ಸರಿಯಾಗಿ ಆಗ್ಬೇಕಂತ ನಮ್ಮೊಂದು ಆಕ್ಷೇಪ ಉಂಟು. ಯಾಕಂದ್ರೆ ಜನರಿಗೆ ಸರಿಯಾದ ಮಾಹಿತಿಯನ್ನು ಕೊಡ್ಲಿಲ್ಲ.
ಆ ಮಾಹಿತಿಯನ್ನು ಕೊಟ್ಟು ಜನರನ್ನು ಅದಕ್ಕೆ ಸಿದ್ಧಪಡಿಸಬೇಕಿತ್ತು. ಬ್ರಿಟಿಷ್ ಕಾಲದಲ್ಲಿ ರೆವಿನ್ಯೂ ರೀಸೆಟಲ್ಮೆಂಟ್ ಮಾಡುವಾಗಲೂ 3 ವರ್ಷ ತೆಕ್ಕೊಳ್ಳುವುದು. ಎಲ್ಲಾ ಮಾಹಿತಿ ಮನೆ ಮನೆಗೆ ಅವರು ತಿಳಿಸಿ, ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿ, ಜಾತಿಗಳ ಅಭಿಪ್ರಾಯವನ್ನು ಸಂಗ್ರಹಿಸಿ ಮಾಡ್ತಾರೆ. ನಮ್ಮ ಸುಳುವಿನ ಸರ್ಕಾರಗಳು ಬಂದವರು ಅದೇ. ಈಗ ಮಾತ್ರ ಅಧ್ಯಾದೇಶಗಳ ಮೂಲಕ, ಸರ್ಕ್ಯುಲರ್ಗಳ ಮೂಲಕ ಬೆಳಗಿನಿಂದ ರಾತ್ರಿಯವರೆಗೆ ಆಗುವಾಗ ಇಡೀ ನಮ್ಮ ಕಾನೂನು ಅಥವಾ ಪರಿಸ್ಥಿತಿಗಳು ಬದಲಾಗುತ್ತದೆ. ಜನರಿಗೆ ಅವಕಾಶವಿಲ್ಲ, ಒನ್ ಸೈಡ್ ಎಲ್ಲ. ಅದಕ್ಕೆ ನಮ್ಮ ಆಕ್ಷೇಪ ಉಂಟು. ಸರ್ಕಾರ ಕೆಲವು ಸಂದರ್ಭ ಮಾಡುವ ಕೆಲಸಗಳಿಗೆ ನಾವು ಆಕ್ಷೇಪ ಮಾಡಕೊಳ್ಳಿಕ್ಕೆ ಆಗುವುದಿಲ್ಲ. ಎಲ್ಲದನ್ನು ಮನವರಿಕೆ ಮಾಡಿಕೊಳ್ಳ ಅಗತ್ಯ ಉಂಟು. ಎಲ್ಲ ಸಮಾಜದ ಕಷ್ಟ ಸುಖಗಳನ್ನು ಸರ್ಕಾರ ತಿಳಿದುಕೊಳ್ಳುವುದು ಸರಿಯಾದ ಕೆಲಸ, ಅದನ್ನು ಮಾಡ್ಬೋದು. ಆದ್ರೆ ನಮ್ಗೆ ನಿನ್ನೆ ಹೋಗುವವರಿಗೆ, ನಮ್ಮ ಯಾರಿಗೂ ಯಾವ ಜಾತಿಯವರಿಗೂ ಯಾವುದೇ ಮಾಹಿತಿ ಇಲ್ಲ. ಅಲ್ಲಿ ಹೋದ್ಮೇಲೆ ಒಂದು ನಿದರ್ಶನ ಕೊಡ್ತೇವೆ. ನಮ್ಮ ಅಭೀಶ್ ಬಿಲ್ಡರ್ಸ್ನ ಜೈನ್ಸ್ ಅವರಿದ್ದರು, ಅವರು ಜೈನ್ ಜಾತಿ. ಜೈನ್ ಜಾತಿಯಲ್ಲಿ 43 ಜಾತಿಯನ್ನು ತೋರಿಸಿದ್ದಾರೆ. ಅವರ ಎಲ್ಲ ಸರ್ನೇಮನ್ನು ಜಾತಿ ಅಂತ ಮಾಡಿದ್ದಾರೆ. ಏನು ಮಾಡುದು? ಬೇರೆ ಬೇರೆ ಹಾಗೆ ಹಾಗೆ ಪ್ರತಿಯೊಂದು ಜಾತಿಯಲ್ಲಿ ಅಂತ ಗೊಂದಲವನ್ನು ಮಾಡಿ ಹಾಕಿದ್ದಾರೆ. ತುಂಬಾ ಮಂದಿ, ನೀವು ಪ್ರಶ್ನೆ ಅವರು ಕೆಲವರು ಮಂದಿ ಅಲ್ಲಿ ಇದ್ದಿರ್ಬಹುದು, ಅಲ್ಲಿ ತುಂಬಾ ಮಂದಿ ಅವರ ದುಃಖ ಬೇಸರವನ್ನು, ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ರು. ಸರ್ಕಾರ ಹೀಗೆ ಮಾಡಬಾರದಿತ್ತು, ಸಮಯ ಕೊಡಬೇಕಿತ್ತು, ಅವಸರ ಮಾಡಿದ್ರು ಅಂತ. ಸೊ ಅಂತ ಇದಕ್ಕೆ ಒಂದು ಆಕ್ಷೇಪವಲ್ಲದೆ ಸರ್ವೆ ಮಾಡುವುದು ಉತ್ತಮ. ನಮ್ಮ ಸಮಾಜದ ನಮ್ಮ ಸಮಾಜ ಅಂದ್ರೆ ಬಂಟರಿಂದ ಮಾತ್ರ ಅಲ್ಲ, ಒಟ್ಟಾರೆಯಾಗಿ ನಮ್ಮ ಒಂದು ಸಮಾಜ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾರೇ ಇರಲಿ, ನಾವು ಒಂದು ಸಮಾಜ. ಈ ಸಮಾಜದಲ್ಲಿ ಯಾರ್ಯಾರು ಹೇಗಿರ್ತಾರೆ ಸರ್ಕಾರ ತಿಳಿದುಕೊಂಡು ಸಹಾಯದ ಅಗತ್ಯ ಇರುವವರಿಗೆ ಸಹಾಯ ಮಾಡುವಂಥ ಕೆಲಸವೇ ಸರ್ಕಾರದ ಒಂದು ಉದ್ದೇಶವಾಗಿದೆ. ಆ ಉದ್ದೇಶವನ್ನು ಅವರು ಪೂರೈಸಲಿ, ಅದಕ್ಕೆ ನಮ್ಮ ಯಾವುದೂ ಅಡ್ಡಿ ಇಲ್ಲ.
ಈಗ ಸಮೀಕ್ಷೆ ಕ್ರೈಟೀರಿಯಾ ಸರಿ ಇಲ್ಲ, ಮಾಡಬಾರ್ದು.
ಸಮೀಕ್ಷೆಗೆ ನಮ್ಗೆ ಮಾಹಿತಿಯನ್ನು ಕೊಟ್ಟದ್ದು ಸರಿ ಇಲ್ಲ ಅಂತ. ಸಮೀಕ್ಷೆ ನಾವು ಮಾಡಬಾರ್ದು ಅಂತ ಹೇಳಿದ್ದು ಅವ್ರು ಮಾಡೇ ಮಾಡ್ತಾರೆ, ಅದು ನಮ್ಗೆ ಗೊತ್ತುಂಟು. ಆದ್ರೆ ಮಾಡುವಾಗ ನೀವು ಸರಿಯಾಗಿ ಮಾಡಿ, ಸ್ವಲ್ಪ ಡಿಲೇ ಮಾಡಿ, ಅದನ್ನು ಸವಿಯವರಾಗಿ ಇದರ ಬಗ್ಗೆ ಜನರಿಗೆ ಮಾಹಿತಿ ಕೊಟ್ಟು ಮಾಡಿ ಅಂತ ಅಷ್ಟಲ್ಲಿದೆ. ಸಮೀಕ್ಷೆ ಮಾಡಬಾರ್ದು ಅಂತ ನಾವು ಹೇಳುವುದೇ ಇಲ್ಲ.
ಅಲ್ಲ, ಕ್ರೈಟೀರಿಯಾ ಬದಲ್ ಮಾಡಬೇಕು ಅಂತ ಹೇಳುದು ನೀವು.
ಯಾವುದು?
ಈಗ ಅಲ್ಲಿರುವ ಮಾನದಂಡ ಏನಿದೆ ಅದನ್ನು ಬದಲ್ ಮಾಡಬೇಕು. ಈಗ ನಾಡವ ಮತ್ತು ಬಂಟ ಅದನ್ನು ಒಂದೇ ಇದರಲ್ಲಿ ತೋರಿಸ್ಬೇಕು ಅಂತ ಹೇಳುವ
ನಾಡವ ಮತ್ತು ಬಂಟ ಇದನ್ನು ಒಂದೇ ಕಾಲಮ್ನಲ್ಲಿ ಸೇರಿಸಿದ್ರೆ ಅವರ ಆ್ಯಪ್ ಅನ್ನು ಮಾಡಬೇಕು. ಅವರ ಆ್ಯಪ್ ನಲ್ಲಿ ಏನು ಒಂದೇ ಜಾತಿ ಅಂತ ತೆಕ್ಕೊಳ್ತಾರೆ.
ಅದೇ ಆಗ ಆಗಿರುವಾಗ ಈಗಿರುವ ಕ್ರೈಟೀರಿಯಾ ಬದಲ್ ಮಾಡಬೇಕು ಅಂತ ಹೇಳುದು.
ಹೌದು, ಅವರ ಈ ಆ್ಯಪ್ ನಲ್ಲಿರುವ ತಂತ್ರಜ್ಞಾನದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಿಕೊಂಡು ಅವರ ಏನು ಪ್ರಿಂಟೆಡ್ ಗೈಡ್ಲೈನ್ಸ್ ಉಂಟಲ್ಲ ಅದರಲ್ಲಿ ಬದಲಾವಣೆ
ಅದೇ ಈಗ ಇರುವ ಮಾದರಿಯಲ್ಲಿ ನೀವು ಸಮೀಕ್ಷೆ ಮಾಡಬಾರ್ದು ಅಂತ ಹೇಳುವಂತದ್ದು ಸ್ಪಷ್ಟ ಅಲ್ವಾ?
ಮಾಡಿದ್ರೆ ಎಲ್ರಿಗೂ ಉಪದ್ರ ಆಗ್ತದೆ ಅಂತ ಹೇಳಿ, ನಮಗೆ ಮಾತ್ರ ಅಲ್ಲ, ಇಡೀ ಸಮುದಾಯಕ್ಕೆ.
ಹೌದು.
ಎಲ್ಲ ಸಮುದಾಯ ಅಂದ್ರೆ ಬಂಟರು ಮಾತ್ರ ಅಲ್ಲ, ಎಲ್ಲಾ ಜಾತಿ ಮತಗಳಿಗೆ.
ಅವರು ಕಾಂತರಾಜು ಆಯೋಗದ ವರದಿಯಲ್ಲಿದ್ದ ವಿಷಯದಲ್ಲಿ ಅದು 3,15,000 ಅವರು ಬರ್ತಿದ್ದಾರೆ ಅಂತ. ಅದು ತಪ್ಪು, ಅದು ನಿಖರವಾದ ಮಾಹಿತಿ ಅಲ್ಲ. ನಮ್ಮ ಜಿಲ್ಲೆಯಲ್ಲಿ ಅದಕ್ಕಿಂತ ಎಷ್ಟೋ ಪಾಲು ಜನರು ಹೆಚ್ಚಿದ್ದಾರೆ ಅಂತ ನಾವು ಅವರಿಗೆ ಬರವಣಿಗೆಯಲ್ಲಿ ನಮ್ಮ CM ಮತ್ತು DCM ನವರಿಗೆ ಕೊಟ್ಟಿದ್ದೇವೆ. ಅದಕ್ಕಾಗಿ ನಮ್ಮ ನಿಖರವಾದ ಸರ್ವೆಯನ್ನು ಮಾಡಲಿಕ್ಕಾಗಿ ಈಗ ನಾವು ಬಾಂಧವ್ಯ ಎಂಬ ಹೆಸರಿನಿಂದ ಪ್ರತಿ ಮನೆಗೆ ಹೋಗಿ ಇದೇ ತರದಲ್ಲಿ ಒಂದು ಆಪ್ ತಯಾರಿಸಿ ಆಲ್ರೆಡಿ ಆಗಿದೆ. ನಾವು ಮನೆ ಮನೆಗೆ ಹೋಗಿ ನಮ್ಮ ನಿಖರವಾದ ಎಷ್ಟು ಜನರಿಗೆ, ಯಾವ ಸಮುದಾಯದವರಿಗೂ ಅವರ ಸಮುದಾಯದಲ್ಲಿ ಎಷ್ಟು ಜನರಿದ್ದಂತೆ ಯಾವ ಸಮುದಾಯದವರಿಗೂ ಗೊತ್ತಿಲ್ಲ, ನಮಗೂ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಸಾಧಾರಣ ಇಷ್ಟು ಅಂತ ಎಲ್ರಿಗೂ ಒಂದು ಅಂದಾಜುಂಟು. ಅದನ್ನು ನಿಖರವಾಗಿ ನಿರ್ದಿಷ್ಟಪಡಿಸಲಿಕ್ಕೆ ಇನ್ನು 1-2 ತಿಂಗಳೊಳಗೆ ನಾವು ಈ ಸರ್ವೆಯನ್ನು ಮಾಡ್ತೇವೆ. ಈ ಸರ್ವೆಯ ಮಾಹಿತಿಯನ್ನು ಸಹ ನೀವು ನಮ್ಮ ಸಮಾಜ ಬಾಂಧವರಿಗೆ ಕೊಡಿ ಅಂತ ಅದರಲ್ಲಿ ನಮ್ಮ ಪ್ರಕಟಣೆಯನ್ನು ತಿಳಿಸಿದ್ದೇವೆ. ಅವರ ಜಾತಿಯಲ್ಲಿ ಎಷ್ಟು ಜನರಿದ್ದಾರೆ ಅನ್ನೋದು. ಅದಕ್ಕಾಗಿ ನಾವು ಪ್ರಥಮವಾಗಿ ಈ ಒಂದು ಕಾರ್ಯಕ್ಕೆ ಮುಂದಡಿ ಇಟ್ಟಿದ್ದೇವೆ. ಇದನ್ನು ನಿಖರವಾಗಿ ನಮಗೂ ಅಧ್ಯಯನ ಮಾಡಲಿಕ್ಕೆ ಆಗ್ತದೆ. ಯಾಕೆಂದ್ರೆ ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಷ್ಟು ವೋಟರ್ಸ್ ಇದ್ದಾರೆ ಅಂತ ನಮ್ಗೆ ಗೊತ್ತುಂಟು. ಆ ವೋಟರ್ಸ್ ಒಂದು ಮಿನಿಮಮ್ ಪ್ಯಾರಾಮೀಟರ್ಸ್ ಆಗ್ತದೆ. ಅದಲ್ಲದೆ ಎಷ್ಟೋ ಮಂದಿ ವೋಟರ್ಸ್ ಆಗಿಲ್ಲ, ಅವರನ್ನು ಸೇರಿಸಿಕೊಂಡು ಮಾಡುವಾಗ ನಮ್ಗೆ ನಿಖರವಾದ ಮಾಹಿತಿ ಬಂಟ ನಾಡವರನ್ನು ಒಟ್ಟು ಸೇರಿಕೊಂಡು ನಾವು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನಮ್ಗೆ ಅದರ ಉದ್ದೇಶ ಏನಂದ್ರೆ, ಸಹಾಯದ ಅಗತ್ಯವಿರುವವರನ್ನು ಗುರುತಿಸಿ ಸಹಾಯ ಮಾಡಲು ಶಕ್ತಿ ಇರುವವರನ್ನು ನೋಡಿಕೊಂಡು ಅವರ ಮಧ್ಯೆ ಸಂಪರ್ಕ ಕೊಂಡಿಯಾಗಿ ಸಂಘವು ಅವರಿಗೆ ಸಹಾಯ ಮಾಡುದು. ಗೌರ್ಮೆಂಟ್ ಸಹ ಅದೇ ಕೆಲಸವನ್ನು ಮಾಡುದು. ಅದಕ್ಕೆ ನಾವು ಅಡ್ಡಿಗಳು ಮಾತಾಡುವುದಿಲ್ಲ. ಆ ಕೆಲಸವನ್ನು ಮಾಡುವಾಗ ನಾವು ನಮ್ಮ ವಿವೇಚನೆ, ನಮ್ಮ ಆಲೋಚನೆಗಳು ಸರಿಯಾಗಿ ನಡೆಯಬೇಕು. ಯಾಕಂದ್ರೆ ಜನರಿಗೆ ಮಾಹಿತಿ ಗೊತ್ತಬೇಕು. ನಾನು ಒಂದು ಮನೆಗೆ ಇವರ ಮನೆಗೆ ಸೀದಾ ಹೋಗಿ ನಿಮ್ಮ ಮಾಹಿತಿ ಕೇಳಿ ಅಂತ ಕೇಳಿ ನಾವು ಮೊದಲು ಅದನ್ನು ಪ್ರಚಾರ ಮಾಡಬೇಕು. ನಿಮ್ಮ ಮನೆಗೆ ಬರ್ತೀವಿ, ಇಂಥ ಮಾಹಿತಿ ಬೇಕು, ನೀವು ತಯಾರಾಗಿದೆ ಅಂತ ನಾವು ಅವರಿಗೆ ಮನವರಿಕೆ ಮಾಡಬೇಕು. ಇಲ್ಲದಿದ್ರೆ ಯಾರೋ ಬಂದು ಕಳ್ಳರು ಬಂದು, ಯಾರು ನಿನ್ನೆ ಆ ಪ್ರಶ್ನೆ ಬಂತು, ಯಾರ್ಯಾರು ಮನೆಗೆ ಬಂದು ನಿನ್ನ ಇನ್ಕಮ್ ಟ್ಯಾಕ್ಸ್ ಎಷ್ಟು, ಇದು ಕಟ್ಟು, ನಿನ್ನ ಭೂಮಿ ಎಷ್ಟು, ನಿನ್ನ ಮಕ್ಕಳು ಎಷ್ಟು, ಇದೆಲ್ಲ ಯಾಕೆ ಕೇಳ್ತಾರಪ್ಪ ಅಂತ ಆ ಕ್ವಶನ್ ಅಲ್ಲಿ ಬಂತು. ಅಂತದ್ದು ಬರಬಾರ್ದು. ಜನರಿಗೆ ಸರಿಯಾದ ನಿಖರವಾದ ಒಂದು ಇದನ್ನು ಕೊಟ್ಟು ಸಮಯ ಅವಕಾಶವನ್ನು ಕೊಟ್ಟು ಮಾಡಿದ್ರೆ ಅದು ಉತ್ತಮ ಅಂತ ನಮ್ಮ ಭಾವನೆ. ಬಾಂಧವ್ಯ ಎಂಬ ಸಮೀಕ್ಷೆಯ ಒಂದು ಮಾಹಿತಿಯನ್ನು ಎಲ್ಲಾ ಸಮಾಜದವರಿಗೆ ನಾವು ಕೊಡ್ತೇವೆ ನಾವು. ಯಾಕಂದ್ರೆ ಪ್ರತಿಯೊಂದು ಸಮಾಜದವರು ಅವರ ಸಮಾಜದ ಬಗ್ಗೆ ಅಧ್ಯಯನ ಮಾಡಲಿ ಎಂದುಕೊಂಡು ಒಂದು ಉತ್ತಮ ಉದ್ದೇಶದಿಂದ ನಾವು ಒಂದು ಭಾತೃತ್ವದ ಭಾವನೆಯಿಂದ ನಮ್ಮ ಆ್ಯಪ್ ಅನ್ನು ಮತ್ತು ಅದರ ವಿವರವನ್ನು ಮತ್ತು ಆ ಮಾಹಿತಿಯನ್ನು ಪ್ರತಿಯೊಂದು ಜಾತಿ ಮತದವರಿಗೆ ನಾವು ಕೊಡ್ಲಿಕ್ಕಿದ್ದೇವೆ.
ಜಂಟಿಯಾಗಿ ಈಗ ನಡೆಯುತ್ತಿರುವಂತಹ ಸಮೀಕ್ಷೆಯ ಬಗ್ಗೆ ಸಮರ್ಪಕವಾದ ವಿಚಾರಗಳನ್ನು ಬಂಟ ಸಮಾಜದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷರು ನಡೆಸಿ ಇಡೀ ಸಮಾಜಕ್ಕೆ ಪೂರಕವಾಗುವ ರೀತಿಯ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿ, ಆ ಎಲ್ಲ ವಿಚಾರಗಳು ಪತ್ರಿಕೆಗಳಲ್ಲಿ ಬಂದು ಆ ಎಲ್ಲ ವಿಚಾರಗಳು ಸರ್ಕಾರದ ಮೂಲಕ ಸರಿಯಾದ ತೀರ್ಮಾನಗಳಾಗುವಂತೆ ಮಾಡಿರುವಂತಹ ನಮ್ಮ ಅಧ್ಯಕ್ಷರಾದಂತಹ ಅಜಿತ್ ಕುಮಾರ್ ರೈ ಮಾಲಾಡಿ ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.